ಶರತ್ತತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಸ್ಮರಿಸಿ ಶ್ರದ್ಧೆಯ ಪಂಚಾಚಾರ್ಯರನ್ನು ಕೂಡ ಸ್ಮರಣೆ ಮಾಡಿ ಆರಾಧ್ಯ ಗುರು ಹಾನಗಲ್ಲ ಯತೀಶ್ವರನು ಕೂಡ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಯನ್ನು ಕೂಡ ಪುರುಷಾಂತಲಿಂಗ ಶಿವಯೋಗಿಯನ್ನು ಕೂಡ ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ ಈ ತಾಣದ ಕ್ಷೇತ್ರಾಧಿಪತಿಗಳು ಪರಮ ತಪಸ್ವಿಗಳು ಶಿವಯೋಗ ಸಮರ್ಥರೆನಿಸಿಕೊಂಡಿರುವ ಮರುಳಸಿದ್ದೇಶ್ವರ ಕರ್ತೃಗತಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ ಸೌಂಡ್ ಕಮ್ಮಿ ಆ ವಿಶ್ವಾಸ ಹೋಗ್ಯದ, ಅದು ಹೋಯ್ತು ಅಂದ್ರೆ ಮನುಷ್ಯ ಬದುಕುದು ಕಷ್ಟದ, ಮನುಷ್ಯ ಸಂಘಜೀವಿ ಅದನ. ಅದಕ್ಕೆ ತಾಳ್ಮೆ ಬೇಕು, ಸಮಾಧಾನ ಬೇಕು, ಸಂಘಜೀವಿ ಆಗಬೇಕು ಅಂದ್ರೆ ಎಲ್ಲವೂ ಕೂಡ ಒಳ್ಳೇದಾಗ್ತದೆ ಅಂತ ಸದ್ಬುದ್ಧಿ ಮರುಳು ಸಿದ್ದೇಶ ನಿಮಗೂ ನಮಗೂ ಕೊಡ್ಲಿ ಅಂತ ಹೇಳಿ ಹೇಳ್ತಾ ನಾನು ಬಂದಿದ್ದ ಉದ್ದೇಶ ಎರಡು ಮಾತಿನೊಳಗ ಹೇಳೋದು ಅಂತಂದ್ರ, ಖೇಡಗಿ ಮಠದೊಳಗ ನಾವೊಂದು ದೊಡ್ಡ ಕಾರ್ಯಕ್ರಮ ಹಾಕೊಂಡಿದ್ವಿ. ಅದು ಯಾವಾಗ ಅಂತ ಕೇಳಿದ್ರೆ ನವೆಂಬರ್ ಮತ್ತು ಡಿಸೆಂಬರ್ದೊಳಗ. ಡಿಸೆಂಬರ್ ಹನ್ನೆರಡರ ಹಿಡ್ಕೊಂಡು ಜನವರಿ ಒಂದರ ತನಕ ಇಪ್ಪತ್ತೊಂದು ದಿನದ ಪರ್ಯಂತರವಾಗಿ ಬಸವ ಮಹಾಪುರಾಣ, ಅದು ಉಪ್ಪಿನ ಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳಿಂದ ಆ ಪುರಾಣ ಅಲ್ಲಿ ನಡೀತದ. ಆಮೇಲೆ ಇಪ್ಪತ್ತೊಂದು ದಿನದ ಪರ್ಯಂತರವಾಗಿ ಗಡಿಗೌಡಗಾವದ ಶಾಂತವೀರ ಶಿವಾಚಾರ್ಯರಿಂದ ಇಪ್ಪತ್ತು ಒಂದು ಹಳ್ಳಿ ಸಂಚಾರಿ ಬಸವ ಪುರಾಣ ಅಂತಕ್ಕಂಥದ್ದು, ಅದು ಇಪ್ಪತ್ತೊಂದು ದಿನ ಅದು ನಡೀತದೆ. ಅದರ ನಿಮಿತ್ತವಾಗಿ ಇದು ಯಾಕೆ ಇಟ್ಕೊಂಡಿದೀವಿ ಅಂತ ಕೇಳಿದ್ರೆ, ನಮ್ಮ ಅಜ್ಜಾರು ಗುಡ್ಡದ ಮುತ್ತೆಯವರು ಲಿಂಗೈಕ್ಯರಾಗಿ ಅರವತ್ತು ವರ್ಷ ಆತು, ಅರವತ್ತೊಂದು ವರ್ಷ ಆತು. ನಮ್ಮ ರಾಚಾರೂಢರು ಲಿಂಗೈಕ್ಯರಾಗಿ ಎಂಬತ್ನಾಲ್ಕು ವರ್ಷ ಆತು. ನಮ್ಮ ಸಾಧು ಮಹಾರಾಜರ ಲಿಂಗೈಕ್ಯರಾಗಿ ಇಪ್ಪತ್ತು ಎಂಟು ವರ್ಷ ಆತು. ಆಮೇಲೆ ನಮಗ ಅರವತ್ತು ವರ್ಷ ಆತು. ಹೀಗೆಲ್ಲ ಇರೋಣದ್ರಿಂದ ಐದು ಸಾವಿರ ಮುತ್ತೈದೆಯರನ್ನ ಉಡಿ ತುಂಬುವಂಥದ್ದು ಮತ್ತು ಒಂದು ಸಾವಿರದ ಎಂಟು ಕುಂಭಾಭಿಷೇಕ, ಅದರ ನಿಮಿತ್ತವಾಗಿ ಸಾಮೂಹಿಕ ಲಗ್ನ, ದೀಕ್ಷೆ ಅಯ್ಯಾಚಾರ, ಪೀಠಾರೋಹಣ, ನಾನು ಮಠಕ್ಕಾಗಿ ಮೂವತ್ತೈದು ವರ್ಷ ಆತು ಅದರ ಪೀಠಾರೋಹಣ, ಹೀಗೆಲ್ಲ ಎಲ್ಲ ಕಾರ್ಯಕ್ರಮಗಳು ಇರೋಣದ್ರಿಂದ ನಾವು ನಿಮ್ಗ ನಿಮ್ಮೂರಿಗೆ ನೀವು ನಮ್ಮವರು ಅಂತ ಹೇಳಿ ಹೇಳಾಕ ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಊರು ವತಿಯಿಂದ ಬರಬೇಕು ಅಂತ ಹೇಳಾಕ ನಾವು ಆಮಂತ್ರಣ ಕೊಡಾಕ ಬಂದಿದ್ದೀವಿ. ನಿಮ್ಮ ಮನೆಯೊಳಗ ಲಗ್ನ ಇತ್ತಂದ್ರೆ ನಮ್ಗೆ ಆಮಂತ್ರಣ ಕೊಡ್ತೀರಿ, ನಿಮ್ಮ ಹೊಸ ಮನೆ ಪ್ರವೇಶ ಇತ್ತಂದ್ರೆ ನಮ್ಗೆ ಆಮಂತ್ರಣ ಕೊಡ್ತೀರಿ. ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಾಕತ್ತೀರಿ ಅಂದ್ರೆ ಅಜ್ಜರಿಗೆ ನಮಗ ಕರೆಸ್ತೀರಿ, ಒಂದು ಮಠಕ್ಕೆ ಕೊಟ್ಟು ಕಾಯಿ ಕೊಡ್ತೀರಿ, ಪತ್ರಿಕಾ ಕೊಡ್ತೀರಿ, ಯಪ್ಪ ನಮ್ಮ ಮಠಕ್ಕ ನಮ್ಮ ಮನೆಗೆ ಬರ್ಬೇಕು, ನಮ್ಮ ಲಗ್ನಕ್ಕೆ ಬರ್ಬೇಕಂತ. ಹಂಗ ನಾವು ನಿಮ್ಮ ಊರಿಗೆ ನಾವು ನಿಮ್ಮ ಊರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು. ಅದು ಶ್ರಾವಣ ಮಾಸ ಆದ ಮೇಲೆ ಒಂದು ಮೀಟಿಂಗ್ ತೋಳಾಕತ್ತಿದ್ದೆವು. ಆ ಮೀಟಿಂಗಿಗೆ ನಿಮ್ಮ ಊರವರೆಲ್ಲ ನೀವೆಲ್ಲ ಬರಬೇಕು. ನಮಗ ಆ ಕಾರ್ಯಕ್ರಮದೊಳಗ ಸಲಹೆ, ಸೂಚನೆ, ಸಹಾಯ, ಸಹಕಾರ ಅದನ್ನ ಒದಗಿಸಿಕೊಡ್ಬೇಕು ಅಂತ ಹೇಳಿ ನಾವು ಇಲ್ಲಿಗೆ ನಿಮ್ಮ ಊರ್ತನ ನಾವು ಆಮಂತ್ರಣ ಕೊಡಾಕ ಬಂದಿದ್ದೇವು ಅಂತ ಹೇಳಿ ಆ, ಹೇಳ್ತಾ ಆ, ಆ, ಆ- ಆ ಕಾರ್ಯಕ್ರಮವನ್ನ ಊರಿನ ಪ್ರಮುಖರು ಒಂದಿಷ್ಟು ಮಂದಿ, ಅಂದ್ರೆ ನಿಮ್ಮ ಪರವಾಗಿ, ಊರಿನ ಪರವಾಗಿ ಒಂದಿಷ್ಟು ಮಂದಿ ಆ, ಬಂದ್ರ ನಾನು ಆಮಂತ್ರಣ ಕೊಟ್ಟು ಆ, ಹೋಗ್ತೇನೆ ಅಂತ ಹೇಳುವಂತ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಆ, ಮತ್ತೆ ನಮ್ಮ ಅಜ್ಜಾರು ಮುಂದೆ ಪುರಾಣ ಹೇಳ್ತಾರ, ತಾವೆಲ್ಲ ಕುತ್ಕೊಂಡು ಕೇಳ್ರಿ. ಲಗ್ನ ಬಹಳ ಚಂದ. ನಮ್ಮ ಅಜ್ಜಾರು ಬಹಳ ಪಂಡಿತರದಾರ, ಒಳ್ಳೆ ವಾಗ್ಮಿಗಳದಾರ. ಅಂತವರ ಆ, ಅನುಭವದ ನುಡಿಗಳನ್ನ ಕೇಳಿ ಕೃತಾರ್ಥರಾಗ್ರಿ ಅನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಶ್ರೀ ಗುರು.